Hi friends, ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ಸುಲಿನ್ ಯೂಸ್ ಮಾಡೋ ಟೆಕ್ನಿಕ್ ಅನ್ನು ಹೇಳುತ್ತೇನೆ. ವಯಲ್ ಮತ್ತೆ ಸಿರಂಜ್ ಏ ಯಾವ ತರ ಯೂಸ್ ಮಾಡಬೇಕು. ಫಸ್ಟ್ ವಯಲ್ದು ಟೆಂಪರೇಚರ್ ಮೇಂಟೈನ್ ಮಾಡಬೇಕು. ಕೋಲ್ಡ್ ಚೈನ್ ಅಂದ್ರೆ ಈ ವಯಲ್ ಅನ್ನು ಯಾವತ್ತು ಹೊರಗೆ ಇಡಬಾರ್ದು, ಫ್ರಿಜ್ ಅಲ್ಲಿ ಇಡಬೇಕು. ಫ್ರಿಜ್ ಅಲ್ಲಿ ಎಲ್ಲಿ ಇಡಬೇಕು? ಡೋರ್ ಪೋರ್ಷನ್ ಅಲ್ಲಿ ಇಡಬೇಕು, ಫ್ರೀಸರ್ ಅಲ್ಲಿ ಇಡಬಾರ್ದು, ಫ್ರೀಸ್ ಆಗಕ್ ಕೊಡಬಾರ್ದು. ಅರ್ಥ ಆಯ್ತಾ? ನೆಕ್ಸ್ಟ್, ಯಾವತ್ತು ನಾವು ಇನ್ಸುಲಿನ್ ತಗೊಂತೀವಿ, ಪೇಷಂಟಿಗೆ ಇನ್ಸುಲಿನ್ ಕೊಡಬೇಕು, ಅವಾಗ ಸಡನ್ಲಿ ಫ್ರಿಜ್ಕಿನ ಹೊರ ತೆಗೆದ ತಕ್ಷಣ ಕೊಡಬಾರ್ದು. ಸ್ವಲ್ಪ ಅರ್ಧ ತಾಸು ಹೊರಗೆ ಇಡಬೇಕು, ರೂಮ್ ಟೆಂಪರೇಚರ್ ಮೇಂಟೈನ್ ಮಾಡಬೇಕು. ಆಮೇಲೆ ಜೆಂಟ್ಲಿ ರೊಟೇಟ್ ಮಾಡಬೇಕು, ಜೆಂಟ್ಲಿ ರೊಟೇಟ್ ಮಾಡಬೇಕು. ಕೋಲ್ಡ್ ಇನ್ಸುಲಿನ್ ಯಾವತ್ತು ಕೊಡಬಾರ್ದು. ಫ್ರಿಜ್ಜಿನಿಂದ ತೆಗೆದ ತಕ್ಷಣ ಕೊಟ್ರೆ ಆ ಇನ್ಸುಲಿನ್ ಏನು ಕೋಲ್ಡ್ ಇರುತ್ತದ, ಪೇನ್ಫುಲ್ ಆಗಿರುತ್ತದೆ. ಅದಕ್ಕೆ ರೂಮ್ ಟೆಂಪರೇಚರ್ ಅನ್ನು ಮೇಂಟೈನ್ ಮಾಡಬೇಕು. ಅರ್ಧ ತಾಸು ಹೊರಗೆ ಇಟ್ಟು ಆಮೇಲೆ ಜೆಂಟ್ಲಾಗಿ ರೊಟೇಟ್ ಮಾಡಿ ಡಾಕ್ಟರ್ ಎಷ್ಟು ಯೂನಿಟ್ ಅನ್ನು ಇನ್ಸುಲಿನ್ ಹೇಳಿರ್ತಾರೆ ಆ ಯೂನಿಟ್ ಅನ್ನು, ಡಿಸೈರ್ಡ್ ಯೂನಿಟ್ ಅನ್ನು ತಗೋಬೇಕು. ತಗೊಂಡು ಬೆಸ್ಟ್ ಜಾಗ ಅಂದ್ರೆ ಈ ಅಬ್ಡೊಮೆನ್ ಜಾಗ, ಅಂಬ್ಲಿಕಸ್ ಅರೌಂಡ್ ಏನಿದೆ ಅಬ್ಡೊಮೆನ್ ಜಾಗದಲ್ಲಿ ಇನ್ಸುಲಿನ್ ತಗೋಬೇಕು. ಒಂದೇ ಜಾಗದಲ್ಲಿ ತಗೋಬಾರ್ದು, ಎವ್ರಿ ಟೈಮ್ ಆ ಜಾಗವನ್ನು ಚೇಂಜ್ ಮಾಡಬೇಕು. Thank you.